ಹಾಯ್ ಎಲ್ರಿಗೂ ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಏಕಾದಶಿ ಉಪವಾಸದ ವ್ರತವನ್ನ ಆಚರಣೆ ಮಾಡುವಂತವ್ರು ಇಡೀ ವರ್ಷ ಈ ಒಂದು ಏಕಾದಶಿಗಾಗಿ ಕಾಯ್ತಾ ಇರ್ತಾರೆ. ಅದುವೇ ಇದು ನಿರ್ಜಲ ಏಕಾದಶಿ. ಹಾಗಾದ್ರೆ 2025ರಲ್ಲಿ ನಿರ್ಜಲ ಏಕಾದಶಿಯನ್ನ ಯಾವಾಗ ಆಚರಣೆ ಮಾಡ್ಬೇಕು, ಉಪವಾಸದ ಸಮಯ ಏನು, ಪಾರಣ ಸಮಯ ಏನು, ವ್ರತದ ಆಚರಣೆ ಹೇಗಿರ್ಬೇಕು, ಪೂಜೆಯ ವಿಧಾನ ಏನು, ಹಾಗೆ ವ್ರತದ ಹಿಂದಿನ ಕತೆ ಏನು, ಈ ಎಲ್ಲದರ ಬಗ್ಗೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಹಿಂದಿನ ವಿಡಿಯೋದಲ್ಲಿ ಉಪವಾಸದ ಬಗ್ಗೆನೇ ಒಂದು ಸ್ಪೆಷಲ್ ಆಗಿ ಆ ವಿಡಿಯೋನ ಮಾಡಿದ್ದೀನಿ. ಯಾಕಂದ್ರೆ ಉಪವಾಸದ ವಿಶಿಷ್ಟತೆನೇ ಹಾಗೆ, ಅದಕ್ಕೆ ಅಂತಾನೆ ಒಂದಷ್ಟು ಸಮಯನ ನಾವು ಎತ್ತಿರ್ತೀವಿ, ಉಪವಾಸವನ್ನ ಆಚರಣೆ ಮಾಡ್ತೀವಿ. ನೀರನ್ನು ಕುಡಿಯದೆ ಸಹ ಈ ಉಪವಾಸ ವ್ರತವನ್ನ ಆಚರಣೆ ಮಾಡೋದ್ರಿಂದ ಅದೊಂದು ಎಫೆಕ್ಟಿವ್ ಆಗಿ ಬರೋದಕ್ಕೆ ಈ ಉಪವಾಸದ ಟೈಮಿಂಗ್ಸ್ ಅನ್ನ ನಾವು ಮೇಂಟೈನ್ ಮಾಡೋದು ಮುಖ್ಯ ಆಗತ್ತೆ. ಹಾಗಾಗಿ ಉಪವಾಸದ ಬಗ್ಗೆ ಸಪರೇಟ್ ಆಗಿ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನಷ್ಟು ಮಾಹಿತಿ ಅಂದ್ರೆ ಈ ನಿರ್ಜಲ ಏಕಾದಶಿಯ ಬಗ್ಗೆ ಮತ್ತಷ್ಟು ವಿಚಾರಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಷ್ಣುವಿನ ವಾಮನ ಅವತಾರದ ದೈತ್ಯ ರೂಪವಾದ ಭಗವಾನ್ ತ್ರಿವಿಕ್ರಮನ ಆರಾಧನೆಗೆ ಮೀಸಲಾಗಿರುವಂತಹ ಏಕಾದಶಿ ಆಚರಣೆ ಇದು ಅಂತ ಹೇಳ್ಬಹುದು. ಅದುವೇ ನಿರ್ಜಲ ಏಕಾದಶಿ. ಇದು ಜ್ಯೇಷ್ಠ ಮಾಸದ ಅಂದ್ರೆ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಅಂತಲೂ ಕೂಡ ಕರೀತಾರೆ. ಶುಕ್ಲ ಪಕ್ಷದ ಏಕಾದಶಿ ತಿಥಿಯಂದು ಅಂದ್ರೆ ಯಾವಾಗ ಬರುತ್ತೆ ಅಂದ್ರೆ 11ನೇ ದಿನ ಈ ಒಂದು ಏಕಾದಶಿ ಬರುತ್ತೆ. ಹಾಗಾದ್ರೆ ನಿರ್ಜಲ ಏಕಾದಶಿಯ ತಿಥಿ ಆರಂಭ ಆಗುವಂತದ್ದು ಜೂನ್ 6ನೇ ತಾರೀಕು ಶುಕ್ರವಾರ ಬೆಳಗ್ಗೆ 2:16. ಹಾಗೆ ಏಕಾದಶಿ ತಿಥಿಯ ಮುಕ್ತಾಯ ಆಗುವಂತದ್ದು ಜೂನ್ 7ನೇ ತಾರೀಕು ಬೆಳಗಿನ ಜಾವ 4:48. ಇನ್ನ ಉಪವಾಸ ವ್ರತವನ್ನ ಆಚರಣೆ ಮಾಡುವಂತವ್ರು ಪಾರಣ ಸಮಯದ ಬಗ್ಗೆನೂ ತಿಳ್ಕೊಳ್ಬೇಕಾಗುತ್ತೆ. ಅದು ಬಂದು ಜೂನ್ 8ನೇ ತಾರೀಕು ಬೆಳಗ್ಗೆ 5:44ದಿಂದ 8:24ವರೆಗೆ ಇರುತ್ತೆ. ಈ ದಿನದಂದು ಭಕ್ತರು ಆಚರಣೆ ಮಾಡುವಂತಹ ನಿರ್ಜಲ ಏಕಾದಶಿ ವ್ರತವು ಅದರ ತಪಸ್ವಿ ಉಪವಾಸ ಮತ್ತು ಕಠಿಣವಾದ ವ್ರತಗಳಿಗೆ ಹೆಸರುವಾಸಿಯಾಗಿದೆ ಅಂತಾನೆ ಹೇಳ್ಬಹುದು. ಇನ್ನ 2025ರಲ್ಲಿ ನಿರ್ಜಲ ಏಕಾದಶಿ ವ್ರತವನ್ನ ಜೂನ್ 6ರಂದು ಶುಕ್ರವಾರದಂದು ಆಚರಣೆ ಮಾಡಲಾಗತ್ತೆ. ಯಾಕಂದ್ರೆ ಅದನ್ನ ಉದಯ ತಿಥಿಯ ಪ್ರಕಾರ ಪರಿಗಣಿಸಿ ಜೂನ್ 6ನೇ ತಾರೀಕಿನಂದು ನಿರ್ಜಲ ಏಕಾದಶಿಯ ಉಪವಾಸವನ್ನ ಆಚರಣೆ ಮಾಡ್ಬೇಕಾಗತ್ತೆ. ಇನ್ನ ನಿರ್ಜಲ ಎಂಬ ಪದದ ಅರ್ಥ ನೀರಿಲ್ಲದೆ ಅಂತ. ಅಂದ್ರೆ ಈ ಏಕಾದಶಿಯಂದು ಉಪವಾಸವನ್ನ ನೀರನ್ನ ಕುಡಿಯದೆ ಮತ್ತು ಆಹಾರವನ್ನ ಸೇವಿಸದೆ ಆಚರಣೆ ಮಾಡಲಾಗತ್ತೆ. ನಿರ್ಜಲ ಏಕಾದಶಿಯು ಎಲ್ಲಾ ಏಕಾದಶಿಗಳಲ್ಲಿ ಅತ್ಯಂತವಾದ ಕಠಿಣ ವ್ರತ ಅಂತಾನೆ ಹೇಳ್ಬಹುದು. ಮತ್ತೆ ಅತ್ಯಂತ ಪವಿತ್ರವಾಗಿದೆ ಅಂತನೂ ಸಹ ಇದನ್ನ ಹೇಳ್ಬಹುದು. ಈ ವ್ರತವನ್ನ ಅತ್ಯಂತ ಭಕ್ತಿ ಮತ್ತು ಕಠಿಣತೆಯಿಂದ ಪೂರ್ಣಗೊಳಿಸುವುದು ವರ್ಷದಲ್ಲಿ ಇತರ ಎಲ್ಲಾ ಏಕಾದಶಿ ವ್ರತಗಳನ್ನ ಆಚರಣೆ ಮಾಡುವುದಕ್ಕೆ ಸಮಾನವಾಗಿದೆ ಅಂತನೂ ಕೂಡ ಹೇಳಲಾಗಿದೆ. ಅಂದ್ರೆ ಅಷ್ಟೊಂದು ಪ್ರತಿಫಲದಾಯಕವಾಗಿದೆ ಅಂತಾನೆ ಹೇಳ್ತಾರೆ ಈ ಏಕಾದಶಿಯನ್ನ ಆಚರಣೆ ಮಾಡುವಂತದ್ದು. ಹಾಗಾದ್ರೆ ನಿರ್ಜಲ ಏಕಾದಶಿಯ ವ್ರತದ ಕಥೆಯ ಬಗ್ಗೆನೂ ಕೂಡ ನಾವು ತಿಳ್ಕೊಳ್ಬೇಕಲ್ವಾ? ಇನ್ನ ಪದ್ಮ ಪುರಾಣದ ಕಥೆಯ ಪ್ರಕಾರ ವೇದವ್ಯಾಸರು ಪಾಂಡವರಿಗೆ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಎಂಬ 4 ಪುರುಷಾರ್ಥಗಳ ನೆರವೇರಿಕೆಯನ್ನ ಒಳಗೊಂಡ ಪವಿತ್ರ ಏಕಾದಶಿ ಉಪವಾಸವನ್ನ ಕೈಗೊಳ್ಳಲು ಸೂಚಿಸಿದಾಗ ಯುಧಿಷ್ಠಿರನು ಶ್ರೀಕೃಷ್ಣನ ಉದ್ದೇಶಿಸಿ ಹೇಳ್ತಾರಂತೆ, ಜನಾರ್ದನ, ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯ ಬಗ್ಗೆ ದಯವಿಟ್ಟು ಸ್ಪಷ್ಟಪಡಿಸಿ ಅಂತ ಕೇಳ್ಕೊಳ್ತಾರೆ. ಆಗ ಶ್ರೀಕೃಷ್ಣನು ಹೀಗೆ ಉತ್ತರಿಸ್ತಾನೆ, ಓ ರಾಜ, ಪ್ರಖ್ಯಾತ ತತ್ವಜ್ಞಾನಿ ಮತ್ತು ವೇದ ಮತ್ತು ವೇದಾಂಗಗಳ ಪಾಂಡಿತ್ಯ ಪೂರ್ಣ ವಿದ್ವಾಂಸ ಪರಮಧರ್ಮಾತ್ಮ ವ್ಯಾಸಜಿಯವರು ಈ ವಿಷಯದ ಬಗ್ಗೆ ವಿವರಿಸ್ತಾರೆ. ವೇದವ್ಯಾಸರು ಹೀಗೆ ಹೇಳ್ತಾರೆ, ಕೃಷ್ಣ ಮತ್ತು ಶುಕ್ಲ ಪಕ್ಷದ ಎರಡೂ ಏಕಾದಶಿಗಳಂದು ಆಹಾರವನ್ನ ಸೇವಿಸುವುದನ್ನ ನಿಷೇಧಿಸಲಾಗಿದೆ. ದ್ವಾದಶಿಯಂದು ಸ್ನಾನ ಮಾಡಿದ ನಂತರ ಒಬ್ಬರು ತಮ್ಮನ್ನ ಶುದ್ಧೀಕರಿಸಿಕೊಳ್ಳಬೇಕು ಮತ್ತೆ ಹೂವುಗಳಿಂದ ಕೇಶವನಿಗೆ ಪೂಜೆಯನ್ನ ಸಲ್ಲಿಸಬೇಕು. ಆಗ ಮಾತ್ರ ಅವರು ಯಾವುದೇ ಆಹಾರವನ್ನ ಸೇವಿಸಬಹುದು ಅಂತ. ಇನ್ನ ಭೀಮಸೇನರು ಮಧ್ಯಪ್ರವೇಶಿಸಿ ಮಾತಾಡ್ತಾರೆ, ಬುದ್ಧಿವಂತ ಮತ್ತು ಗೌರವಾನ್ವಿತ ಅಜ್ಜ, ರಾಜ ಯುಧಿಷ್ಠಿರ, ತಾಯಿ ಕುಂತಿ, ದ್ರೌಪದಿ, ಅರ್ಜುನ, ನಕುಲ ಮತ್ತು ಸಹದೇವರು ಏಕಾದಶಿಯಂದು ಎಂದಿಗೂ ಊಟ ಮಾಡೋದಿಲ್ಲ. ಹಾಗೆಯೇ ಯಾವಾಗ್ಲೂ ಏಕಾದಶಿ ಉಪವಾಸವನ್ನ ಆಚರಣೆ ಮಾಡಲು ನನಗೆ ಸಲಹೆ ನೀಡ್ತಾ ಇರ್ತಾರೆ. ನಾನು ಅವರಿಗೆ ನನ್ನ ಹಸಿವನ್ನ ನಿಯಂತ್ರಿಸಲು ಸಾಧ್ಯವಿಲ್ಲ, ಆದ್ದರಿಂದ ನಾನು ಉಪವಾಸವನ್ನ ಆಚರಿಸಲು ಸಾಧ್ಯ ಇಲ್ಲ ಅಂತ ನಾನು ಅವ್ರಿಗೆ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ಭೀಮಸೇನರ ಮಾತುಗಳನ್ನ ಕೇಳಿದ ವ್ಯಾಸಜಿ ಅವರು, ನೀವು ಕಲ್ಮಶಗಳಿಂದ ನಿಮ್ಮನ್ನ ಶುದ್ಧೀಕರಿಸಿಕೊಳ್ಳಲು ಮತ್ತು ಸ್ವರ್ಗೀಯ ಪ್ರತಿಫಲಗಳನ್ನ ಪಡೆಯಲು ಬಯಸಿದ್ರೆ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಏಕಾದಶಿಗಳೆರಡರಲ್ಲೂ ಸಹ ಆಹಾರದಿಂದ ದೂರವಿರೋದು ಅತ್ಯಗತ್ಯ ಅಂತ ಉತ್ತರಿಸ್ತಾರೆ. ಆಗ ಭೀಮಸೇನರು ಹೇಳ್ತಾರೆ, ಓ ಪೂಜ್ಯ ಋಷಿಗಳೇ, ನಾನು ಸತ್ಯವನ್ನ ಹೇಳ್ತೀನಿ. ಒಂದೇ ಒಂದು ಊಟವನ್ನು ಸೇವಿಸದೆಯೂ ನಾನು ಉಪವಾಸವನ್ನ ಮಾಡಲು ಸಾಧ್ಯವಿಲ್ಲ. ನನ್ನ ಹೊಟ್ಟೆಯಲ್ಲಿರುವ ಹೊಟ್ಟೆಬಾಕತನದ ಬೆಂಕಿ ವೃಕ್ ಎಂದು ಕರೆಯುತ್ತಾ ಇರುತ್ತೆ. ನಾನು ಹೇರಳವಾಗಿ ಊಟ ಮಾಡಿದಾಗ ಮಾತ್ರ ಶಾಂತವಾಗಬಹುದು. ಆದ್ದರಿಂದ ಮಹಾಮುನಿ, ನಾನು ವರ್ಷವಿಡೀ ಒಂದೇ ಒಂದು ಉಪವಾಸವನ್ನ ಆಚರಿಸಬಹುದು. ದಯವಿಟ್ಟು ನನಗೆ ಸ್ವರ್ಗವನ್ನ ಪಡೆಯಲು ಅನುಕೂಲವಾಗುವಂತಹ ಮತ್ತು ಎಲ್ಲಾ ಜೀವಿಗಳ ಕಲ್ಯಾಣಕ್ಕೆ ಕೊಡುಗೆ ನೀಡುವ ಉಪವಾಸದ ಬಗ್ಗೆ ತಿಳಿಸ್ಕೊಡಿ. ನಾನು ಅದನ್ನ ದೃಢವಾಗಿ ಪಾಲಿಸ್ತೇನೆ ಅಂತ ಹೇಳ್ತಾರೆ.
ಆಗ ವ್ಯಾಸ ಮಹರ್ಷಿಗಳು ಹೇಳ್ತಾರೆ, ಭೀಮ, ಜ್ಯೇಷ್ಠ ಮಾಸದಲ್ಲಿ ಸೂರ್ಯ ವೃಷಭ ರಾಶಿಯಲ್ಲಿದ್ರು ಅಥವಾ ಮಿಥುನ ರಾಶಿಯಲ್ಲಿದ್ರು ಸಹ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನ ನೀರನ್ನ ಸೇವಿಸದೆ ಆಚರಿಸಬೇಕು. ನೀವು ನೀರನ್ನ ಬಾಯಿ ಮುಕ್ಕಳಿಸಲು ಅಥವಾ ಆಚಮನಕ್ಕೆ, ಅಂದ್ರೆ ಧಾರ್ಮಿಕ ಸಮಾರಂಭಗಳ ಮೊದಲು ಶುದ್ಧೀಕರಣದ ಮಾರ್ಗವಾಗಿ ಅಂಗೈಯಿಂದ ಸ್ವಲ್ಪ ನೀರನ್ನ ಹೀರುವ ಕ್ರಿಯೆ ಮಾತ್ರ ಬಳಸಬಹುದು. ಆದರೆ ಅದರ ಹೊರತಾಗಿ ಒಬ್ಬ ವಿದ್ವಾಂಸನು ಯಾವುದೇ ನೀರನ್ನ ಕುಡಿಯುವುದನ್ನ ತಡಿಬೇಕು. ಏಕೆಂದ್ರೆ ಹಾಗೆ ಮಾಡೋದ್ರಿಂದ ಉಪವಾಸವು ಮುರಿಯುತ್ತದೆ. ಇನ್ನ ಏಕಾದಶಿಯಂದು ಸೂರ್ಯೋದಯದಿಂದ ಮರುದಿನ ಸೂರ್ಯೋದಯದವರೆಗೆ ನೀರು ಕುಡಿಯುವುದನ್ನ ತಪ್ಪಿಸುವ ಮೂಲಕ ಉಪವಾಸವನ್ನ ಪೂರ್ಣಗೊಳಿಸುತ್ತಾನೆ. ಎಲ್ಲಾ ಅಗತ್ಯ ಕೆಲಸಗಳು ಪೂರ್ಣಗೊಂಡ ನಂತರ ತಮ್ಮ ಇಂದ್ರಿಯಗಳನ್ನ ಜಯಿಸಿದವರು ಊಟ ಮಾಡಬಹುದು. ಈ ನಿರ್ಜಲ ಏಕಾದಶಿಯ ಮೂಲಕ ವರ್ಷವಿಡೀ ಆಚರಿಸುವ ಎಲ್ಲಾ ಏಕಾದಶಿಗಳ ಪುಣ್ಯವನ್ನ ಪಡಿತಾನೆ. ಇನ್ನ ಶಂಖ, ಚಕ್ರ ಮತ್ತು ಗದೆಯಿಂದ ಅಲಂಕೃತನಾದ ಭಗವಾನ್ ಕೇಶವನು ಏಕಾದಶಿ ಉಪವಾಸವನ್ನ ಆಚರಣೆ ಮಾಡುವಾಗ ಇತರ ಎಲ್ಲವನ್ನ ತ್ಯಜಿಸಿ ಅವನಿಗೆ ಮಾತ್ರ ಶರಣವಾಗುವ ವ್ಯಕ್ತಿಯು ಎಲ್ಲಾ ಪಾಪಗಳಿಂದ ಮುಕ್ತನಾಗುತ್ತಾನೆ ಎಂದು ನನ್ಗೆ ಬಹಿರಂಗಪಡಿಸಿದ್ದಾನೆ ಅಂತ ಹೇಳ್ತಾರೆ. ಜೊತೆಗೆ ಇನ್ನೊಂದಷ್ಟು ಹೇಳ್ತಾರೆ, ಕುಂತಿನಂದನ, ನಿರ್ಜಲ ಏಕಾದಶಿಯ ದಿನದಂದು ಪುರುಷರು ಮತ್ತು ಮಹಿಳೆಯರಿಗೆ ವಿಧಿಸಲಾದ ವಿಶೇಷ ದಾನ ಕಾರ್ಯಗಳು ಮತ್ತು ಕರ್ತವ್ಯಗಳ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಈ ದಿನ ನೀರಿನಲ್ಲಿ ವಿಶ್ರಾಂತಿ ಪಡೆಯುವ ಭಗವಾನ್ ವಿಷ್ಣುವನ್ನ ಪೂಜಿಸಿ ಮತ್ತು ಅವನು ಶ್ರೀಹರಿ ಮುಕ್ತಿಯನ್ನ ದಯಪಾಲಿಸ್ತಾನೆ. ಶ್ರೀಹರಿಯನ್ನ ಪೂಜಿಸ್ತಾ ಮತ್ತು ರಾತ್ರಿ ಇಡೀ ಎಚ್ಚರವಾಗಿರುವಾಗ ನಿರ್ಜಲ ಏಕಾದಶಿಯ ಉಪವಾಸವನ್ನ ಆಚರಣೆ ಮಾಡುವಂಥವ್ರು ತಮ್ಮ ಹಿಂದಿನ 100 ತಲೆಮಾರುಗಳನ್ನ ಮತ್ತು ಮುಂದಿನ 100 ತಲೆಮಾರುಗಳನ್ನ ಭಗವಾನ್ ವಾಸುದೇವನ ಪರಮಧಾಮಕ್ಕೆ ಕರೆದೊಯ್ಯುತ್ತಾರೆ. ಹಾಗೆಯೇ ನಿರ್ಜಲ ಏಕಾದಶಿಯ ಶುಭ ದಿನದಂದು ಆಹಾರ, ಬಟ್ಟೆ, ನೀರು, ಹಾಸಿಗೆಗಳು, ಇನ್ನೊಂದಷ್ಟು ಸುಂದರವಾದ ಆಸನಗಳು, ಕಮಂಡಲಗಳು ಮತ್ತು ಛತ್ರಿಗಳನ್ನ ಕೂಡ ದಾನವನ್ನಾಗಿ ಮಾಡಬಹುದು. ಈ ಏಕಾದಶಿಯ ಅದ್ಭುತ ಕಥೆಯನ್ನ ಭಕ್ತಿಯಿಂದ ಕೇಳುವವರು ಅಥವಾ ಹೇಳುವವರು ಸಹ ಸ್ವರ್ಗಕ್ಕೆ ಹೋಗುತ್ತಾರೆ. ಚತುರ್ದಶಿಯುಕ್ತ ಅಮಾವಾಸ್ಯೆಯ ಸೂರ್ಯಗ್ರಹಣದ ಸಮಯದಲ್ಲಿ ಶ್ರಾದ್ದ ಮಾಡೋದ್ರಿಂದ ಸಿಗುವ ಪುಣ್ಯಗಳು ಈ ಕಥೆಯನ್ನ ಕೇಳೋದ್ರಿಂದ ಸಿಗುವ ಪುಣ್ಯಗಳಿಗೆ ಸಮಾನವಾಗಿರುತ್ತದೆ. ಭೀಮಸೇನ, ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಶುಭ ಏಕಾದಶಿಯಂದು ನೀರಿಲ್ಲದ ಉಪವಾಸವನ್ನ ಆಚರಿಸಿ. ಹಾಗೆ ಮಾಡೋದ್ರಿಂದ ಒಬ್ಬರು ಭಗವಾನ್ ವಿಷ್ಣುವಿಗೆ ಹತ್ತಿರವಾಗ್ತಾರೆ ಮತ್ತು ಅಪಾರ ಆನಂದವನ್ನ ಅನುಭವಿಸುತ್ತಾರೆ. ನಂತರ ದ್ವಾದಶಿಯಂದು ಪಾರಣ ಮಾಡಿ ಪಾಪನಾಶಿನಿ ಏಕಾದಶಿಯ ಉಪವಾಸವನ್ನ ಸಂಪೂರ್ಣವಾಗಿ ಆಚರಿಸುವವನು ಎಲ್ಲಾ ಪಾಪಗಳಿಂದ ಮುಕ್ತನಾಗ್ತಾನೆ ಮತ್ತು ಆನಂದದಾಯಕ ಸ್ಥಿತಿಯನ್ನ ಪಡೀತಾನೆ. ಇದನ್ನ ಕೇಳಿದ ಭೀಮಸೇನನು ಈ ಶುಭ ಏಕಾದಶಿಯಂದು ಉಪವಾಸವನ್ನ ಪ್ರಾರಂಭಿಸ್ತಾನೆ. ಹಾಗಾಗಿನೇ ಈ ಏಕಾದಶಿಯನ್ನ ಭೀಮಸೇನಿ ಏಕಾದಶಿ ಅಂತಲೂ ಕೂಡ ಕರೀತಾರೆ.
ಇನ್ನ ತ್ರಿವಿಕ್ರಮ ದೇವರು ಯಾರು ಅಂತ ನೋಡೋದಾದ್ರೆ, ಪೌರಾಣಿಕ ಇತಿಹಾಸದ ವೃತ್ತಾಂತಗಳಲ್ಲಿ ವಾಮನ ಮತ್ತು ರಾಜ ಮಹಾಬಲಿಯ ಮಹಾಕಾವ್ಯವು ಶಾಶ್ವತವಾಗಿ ಕೆತ್ತಲ್ಪಟ್ಟಿದೆ. ಈ ಕಥೆಯು ಭಾಗವತ ಪುರಾಣ ಮತ್ತು ಪದ್ಮಪುರಾಣದ ಪವಿತ್ರ ಗ್ರಂಥಗಳಲ್ಲಿ ತೆರೆದುಕೊಳ್ಳುತ್ತದೆ. ಇನ್ನ ವಿಷ್ಣುವಿನ ಭಕ್ತ ಶಿಷ್ಯನಾದ ರಾಜ ಮಹಾಬಲಿ ದೈವಿಕ ಕ್ಷೇತ್ರವನ್ನ ಮೀರಿದ ಸದ್ಗುಣಶೀಲ ಶಕ್ತಿಯಿಂದ ಆಳ್ತಾನೆ. ಅವನ ಶಕ್ತಿ ಎಷ್ಟು ಅಗಾಧವಾಗಿರುತ್ತೆ ಅಂತ ಅಂದ್ರೆ, ಭಗವಾನ್ ಇಂದ್ರನನ್ನ ಸೋಲಿಸುವುದು ಅವನಿಗೆ ಕೇವಲ ಕ್ಷುಲ್ಲಕವೆನ್ಸುತ್ತೆ. ಈ ದುಸ್ಥಿತಿಯ ದೇವರುಗಳು ವಿಷ್ಣುವನ್ನ ತನ್ನ ಸಾರ್ವಭೌಮನ ಸಾಮರ್ಥ್ಯವನ್ನ ವ್ಯಕ್ತಪಡಿಸಲು ಹಾಗೆ ಪರೀಕ್ಷಿಸಲು ಬೇಡಿಕೊಳ್ಳಲು ಪ್ರೇರೇಪಿಸುತ್ತಂತೆ. ಇನ್ನ ಅದಿತಿಯ ಪತಿ ಕಶ್ಯಪನು ಇಂದ್ರನ ತಾಯಿಗೆ ತನ್ನ ಮಗನ ರಕ್ಷಿಸಲು ಪಯೋವ್ರತ ಎಂದು ಕರೆಯಲ್ಪಡುವ ಪವಿತ್ರ ತಪಸ್ಸನ್ನ ಆಚರಿಸಲು ಆಜ್ಞಾಪಿಸ್ತಾನೆ. ಅವಳ ಭಕ್ತಿ ಮತ್ತು ದೇವತೆಗಳ ಪ್ರಾರ್ಥನೆಯನ್ನ ಗೌರವಿಸಿ ವಿಷ್ಣುವು ಅದಿತಿಗೆ ಜನಿಸಿದ ಕುಬ್ಜವಾಮನನಾಗಿ ಜನಿಸ್ತಾನೆ. ತನ್ನ ರಾಜ್ಯದಲ್ಲಿ ರಾಜ ಮಹಾಬಲಿಯು ಮಹಾಯಜ್ಞವನ್ನ ನಡೆಸ್ತಾ ಇದ್ದಾಗ ಕುಬ್ಜ ವೇಷದಲ್ಲಿದ್ದ ವಾಮನನು ಅವನ ಬಳಿಗೆ ಬಂದು ಕೇವಲ 3 ಹೆಜ್ಜೆ ಭೂಮಿಯನ್ನ ಕೇಳ್ತಾನೆ. ವಿಷ್ಣುವು ಈ ವರವನ್ನ ಬೇಡುತ್ತಿರುವುದು ನಿಜಕ್ಕೂ ಎಂದು ಅರಿತುಕೊಂಡ ರಾಜ ಮಹಾಬಲಿ ದೃಢ ನಿಶ್ಚಯದಿಂದ ವಾಮನನ ಮನವಿಗೆ ಸಮ್ಮತಿಸ್ತಾನೆ. ಆಶ್ಚರ್ಯಕರವಾಗಿ ಕುಬ್ಜ ವಾಮನನು 3 ಹೆಜ್ಜೆ ಇಡುವ ಮೊದಲು ಬೃಹತ್ ದೈತ್ಯನಾಗಿ ರೂಪಾಂತರಗೊಳ್ತಾನೆ. ತನ್ನ ಮೊದಲ ಹೆಜ್ಜೆಯೊಂದಿಗೆ ಅವನು ಭೂಮಿಯ ಸಂಪೂರ್ಣ ವಿಸ್ತಾರವನ್ನ ಆವರಿಸ್ತಾನೆ. ನಂತರ ಎರಡನೆಯ ಹೆಜ್ಜೆಯೊಂದಿಗೆ ಅವನು ಸ್ವರ್ಗವನ್ನ ಆವರಿಸ್ತಾನೆ. ಹಾಗೇನೆ ತನ್ನ ಕೊನೆಯ ಹೆಜ್ಜೆಗೆ ಯಾವುದೇ ಭೂಮಿಯನ್ನ ಬಿಡೋದಿಲ್ಲ. ನಮ್ರತೆಯ ಪ್ರದರ್ಶನದಲ್ಲಿ ರಾಜ ಮಹಾಬಲಿ ವಾಮನನ ಮೂರನೇ ಹೆಜ್ಜೆಗೆ ತನ್ನ ತಲೆಯನ್ನ ಪೀಠವಾಗಿ ಅರ್ಪಿಸ್ತಾನೆ. ಹೀಗೆ ವಾಮನನು ರಾಜ ಮಹಾಬಲಿಯ ಮೇಲೆ ಹೆಜ್ಜೆಯನ್ನ ಹಾಕ್ತಾನೆ. ಅವನನ್ನ ನರಕ ಲೋಕದ ಆಳಕ್ಕೆ ಧುಮುಕಿಸ್ತಾನೆ. ಆ ಮೂಲಕ ಪಾತಾಳ ಕ್ಷೇತ್ರವನ್ನ ವಶಪಡಿಸ್ಕೊಳ್ತಾನೆ. ಇನ್ನ ವಿಷ್ಣುವಿನ ಈ ಭವ್ಯ ಅಭಿವ್ಯಕ್ತಿಯು ತ್ರಿವಿಕ್ರಮ ಎಂದು ಪ್ರಸಿದ್ಧವಾಗತ್ತೆ. ಇದು ದೇವತೆಗೆ ನೀಡಲಾದ ಅನೇಕ ಅದ್ಭುತ ಬಿರುದುಗಳಲ್ಲಿ ಒಂದಾಗಿದೆ ಅಂತಾನೆ ಹೇಳ್ಬಹುದು. ಇನ್ನ ರಾಜ ಮಹಾಬಲಿಯ ತ್ಯಾಗ ವಿಧಿಗಳ ನಡುವೆ ಅವನು ಭಗವಾನ್ ತ್ರಿವಿಕ್ರಮನಲ್ಲಿ ತನ್ನ ಪ್ರಜೆಗಳನ್ನ ನೋಡಿಕೊಳ್ಳಲು ಮತ್ತು ಅವರ ಕಲ್ಯಾಣವನ್ನ ಖಚಿತಪಡಿಸಿಕೊಳ್ಳಲು ವಾರ್ಷಿಕವಾಗಿ ತನ್ನ ರಾಜ್ಯಕ್ಕೆ ಮರಳಲು ಅವಕಾಶ ನೀಡುವಂತೆ ವರವನ್ನ ಬೇಡ್ಕೊಳ್ತಾನೆ. ಅವನ ಬೇಡಿಕೆಯನ್ನ ಮನ್ನಿಸಿದ ಭಗವಾನ್ ತ್ರಿವಿಕ್ರಮನು ರಾಜ ಮಹಾಬಲಿಗೆ ವರವನ್ನ ದಯಪಾಲಿಸ್ತಾನೆ. ಹೀಗಾಗಿ ಅವನ ಮರಳುವಿಕೆಯನ್ನ ಮೋಡಿ ಮಾಡುವ ಕೇರಳ ರಾಜ್ಯದಲ್ಲಿ ಓಣಂ ಹಬ್ಬದಂದು ಬಹಳ ಭಕ್ತಿಯಿಂದ ಆಚರಣೆ ಮಾಡಲಾಗತ್ತೆ. ಇನ್ನ ಮಲಯಾಳಂ ಕ್ಯಾಲೆಂಡರ್ ಪ್ರಕಾರ ಈ ಐತಿಹಾಸಿಕ ಘಟನೆಯು ಚಿಂಗಂ ಅಂದ್ರೆ ಹಿಂದೂ ಕ್ಯಾಲೆಂಡರ್ನ ಶ್ರಾವಣ ತಿಂಗಳು, ಈ ತಿಂಗಳುಗಳಲ್ಲಿ ದೈವಿಕ ತಿರುವೋಣಂ ನಕ್ಷತ್ರದ ಅಂದ್ರೆ ಶ್ರಾವಣ ನಕ್ಷತ್ರದ ಅಡಿಯಲ್ಲಿ ಸಂಭವಿಸುತ್ತಂತೆ.
ಇನ್ನ ನಿರ್ಜಲ ಏಕಾದಶಿಯ ಆಚರಣೆಗಳು ಹೇಗಿರ್ಬೇಕು ಅಂತಂದ್ರೆ, ಹೆಸರೇ ಸೂಚಿಸಿರುವಂತೆ ನಿರ್ಜಲ ಏಕಾದಶಿ ಉಪವಾಸವನ್ನ ಒಂದು ಹನಿ ನೀರು ಕೂಡ ಕುಡಿಯದೆ ಆಚರಣೆ ಮಾಡ್ಬೇಕಾಗತ್ತೆ. ಆದ್ದರಿಂದ ಈ ವ್ರತವು ಅತ್ಯಂತ ಕಟ್ಟುನಿಟ್ಟಾದ ಮತ್ತು ಪವಿತ್ರವಾದ ವ್ರತ ಅಂತ ಹೇಳಲಾಗಿದೆ. ಅಲ್ಲದೆ ಈ ಉಪವಾಸವು ಬೇಸಿಗೆಯ ಋತುವಿನಲ್ಲಿ ಬರೋದ್ರಿಂದ ಆಹಾರವನ್ನ ಸಂಪೂರ್ಣವಾಗಿ ತ್ಯಜಿಸುವುದು ಸುಲಭದ ಕೆಲಸವಲ್ಲ. ನಿರ್ಜಲ ಏಕಾದಶಿ ಉಪವಾಸವು ಏಕಾದಶಿ ತಿಥಿಯ ಸೂರ್ಯೋದಯದಿಂದ ದ್ವಾದಶಿ ತಿಥಿಯ ಸೂರ್ಯೋದಯದವರೆಗೆ ಅಂದ್ರೆ 24 ಗಂಟೆಗಳ ಕಾಲ ಇರುತ್ತೆ. ಯಾವುದೇ ರೀತಿಯ ಕಾಯಿಲೆ ಇರುವವರು ಅಥವಾ ಔಷಧಿಗಳನ್ನ ತೆಗೆದುಕೊಳ್ತಿರೋರು ನಿರ್ಜಲ ಏಕಾದಶಿ ಉಪವಾಸವನ್ನ ಆಚರಣೆ ಮಾಡೋದು ಸೂಕ್ತವಲ್ಲ. ಅಂತಹ ಭಕ್ತರಿಗೆ ಭಾಗಶಃ ಉಪವಾಸವನ್ನ ಅನುಮೋದಿಸಲಾಗಿದೆ. ಏಕಂದ್ರೆ ಕಟ್ಟುನಿಟ್ಟಾದ ಉಪವಾಸ ನಿಯಮಗಳಿಗಿಂತ ಭಗವಂತನಿಗೆ ಭಕ್ತಿ ಹೆಚ್ಚು ಅವಶ್ಯಕವಾಗಿದೆ. ಇನ್ನ ನಿರ್ಜಲ ಏಕಾದಶಿ ವ್ರತವು ಸಂಧ್ಯಾ ವಂದನೆಯೊಂದಿಗೆ ಪ್ರಾರಂಭವಾಗುತ್ತದೆ. ಇದು 10ನೇ ದಿನದಂದು ಆಚರಿಸಲಾಗುವ ಒಂದು ಆಚರಣೆಯಾಗಿದೆ ಅಂತಾನೆ ಹೇಳ್ಬೋದು. ನಂತರ ಈ ಪ್ರಾರ್ಥನೆಯನ್ನ ಮುಗಿಸಿದ ನಂತರ ವೀಕ್ಷಕರು ಸೂರ್ಯಾಸ್ತದ ಮೊದಲು ಒಂದು ಊಟವನ್ನ ಸೇವಿಸ್ತಾರೆ. ನಂತರ ನಿರ್ಜಲ ಏಕಾದಶಿಯ ದಿನದಂದು ಉಪವಾಸ ಮುಂದುವರಿಯುತ್ತದೆ. 12ನೇ ದಿನದಂದು ವಿಷ್ಣುವನ್ನ ಪೂಜಿಸಿ ಬ್ರಾಹ್ಮಣರಿಗೆ ಆಹಾರವನ್ನ ಅರ್ಪಿಸಿದ ನಂತರ ಉಪವಾಸವನ್ನ ಮುಕ್ತಾಯಗೊಳಿಸಲಾಗುತ್ತದೆ. ಇನ್ನ ನಿರ್ಜಲ ಏಕಾದಶಿಯಂದು ವಿಷ್ಣುವನ್ನ ಪೂರ್ಣ ಸಮರ್ಪಣಾ ಭಾವದಿಂದ ಪೂಜಿಸಲಾಗುತ್ತದೆ. ಭಕ್ತರು ತಮ್ಮ ದೇವರಿಗೆ ತುಳಸಿ ಎಲೆಗಳು, ಹೂವು, ಹಣ್ಣುಗಳು ಮತ್ತು ಬಾಯಲ್ಲಿ ನೀರೂರಿಸುವಂತಹ ಸಿಹಿ ತಿಂಡಿಗಳನ್ನ ಅರ್ಪಿಸ್ತಾರೆ. ವಿಷ್ಣುವಿನ ವಿಗ್ರಹವನ್ನ ಸುಂದರವಾಗಿ ಅಲಂಕರಿಸಲಾಗತ್ತೆ. ಹಾಗೆ ಸಂಜೆ ಧೂಪ ಮತ್ತು ಧೂಪ ದ್ರವ್ಯಗಳಿಂದ ಪೂಜಿಸಲಾಗತ್ತೆ. ನಿರ್ಜಲ ಏಕಾದಶಿ ವ್ರತವನ್ನ ಆಚರಣೆ ಮಾಡುವಂತವರು ರಾತ್ರಿ ಇಡೀ ಎಚ್ಚರವಾಗಿರ್ಬೇಕಾಗತ್ತೆ. ಹಾಗೆ ಅದರಿಂದ ಅವರು ಈ ಸಂದರ್ಭಕ್ಕಾಗಿ ಆಯೋಜಿಸಲಾದಂತಹ ಭಜನೆಗಳು ಮತ್ತು ಕೀರ್ತನೆಗಳಲ್ಲಿ ಭಾಗವಹಿಸಲು ವಿಷ್ಣು ದೇವಾಲಯಗಳಿಗೆ ಭೇಟಿಯನ್ನ ನೀಡ್ತಾರೆ. ಹಾಗೆಯೇ ಈ ದಿನದಂದು ವಿಷ್ಣು ಸಹಸ್ರನಾಮ ಮತ್ತು ವಿಷ್ಣುವಿಗೆ ಸಮರ್ಪಿತವಾದ ಇತರ ವೇದ ಮಂತ್ರಗಳನ್ನ ಓದುವುದು ಶುಭವೆಂದು ಪರಿಗಣಿಸಲಾಗಿದೆ. ಇನ್ನ ನಿರ್ಜಲ ಏಕಾದಶಿಯಂದು ಬಡವರಿಗೆ ಮತ್ತು ನಿರ್ಗತಿಕರಿಗೆ ಬಟ್ಟೆ, ಆಹಾರ, ನೀರು ಮತ್ತು ಇತರ ಅಗತ್ಯ ವಸ್ತುಗಳನ್ನ ದಾನ ಮಾಡುವುದು ಸಹ ಒಳ್ಳೆಯ ಕಾರ್ಯವಾಗಿದೆ ಅಂತ ಹೇಳಲಾಗಿದೆ. ಇನ್ನ ಈ ಏಕಾದಶಿಯ ಮಹತ್ವ ಏನು ಅಂತ ನೋಡೋದಾದ್ರೆ, ಹಿಂದೂಗಳ ಅತ್ಯಂತ ಪವಿತ್ರವಾದ ಏಕಾದಶಿ ಆಚರಣೆಗಳಲ್ಲಿ ಇದು ಒಂದಾಗಿದೆ ಅಂತಾನೆ ಹೇಳ್ಬಹುದು. ಈ ಏಕಾದಶಿಯು ಅತ್ಯಂತ ಪವಿತ್ರವಾಗಿದ್ದು ಸಮೃದ್ಧಿ, ಆನಂದ, ದೀರ್ಘಾಯುಷ್ಯ ಮತ್ತು ಮೋಕ್ಷವನ್ನ ನೀಡುತ್ತದೆ. ನಿರ್ಜಲ ಏಕಾದಶಿಯ ಮಹತ್ವವನ್ನ ಮಹಾನ್ ಸಂತ ವ್ಯಾಸರು ಹೀಗೆ ವಿವರಿಸ್ತಾರೆ. ನಿರ್ಜಲ ಏಕಾದಶಿ ವ್ರತವು ಇತರ ಏಕಾದಶಿಗಳ ಸಂಯೋಜಿತ ಸದ್ಗುಣಗಳನ್ನ ಅದರ ಭಕ್ತರಿಗೆ ನೀಡುತ್ತದೆ ಅಂತ ನಂಬಲಾಗಿದೆ. ಈ ಕಾರಣಕ್ಕಾಗಿ ಹಿಂದೂ ವರ್ಷದ ಉಳಿದ 23 ಏಕಾದಶಿಗಳನ್ನ ಆಚರಿಸಲು ಸಾಧ್ಯವಾಗದಂತಹ ಭಕ್ತರು ಎಲ್ಲಾ ಪ್ರಯೋಜನಗಳನ್ನ ಒಟ್ಟಿಗೆ ಪಡೆಯಲು ನಿರ್ಜಲ ಏಕಾದಶಿಯನ್ನ ಉಪವಾಸವನ್ನ ಆಚರಣೆ ಮಾಡಬೇಕು. ಇದು ಹಿಂದೂ ಯಾತ್ರಾ ಸ್ಥಳಗಳಿಗೆ ಭೇಟಿ ನೀಡುವುದಕ್ಕಿಂತ ಹೆಚ್ಚು ಪವಿತ್ರವಾಗಿದೆ ಅಂತ ವಿವರಿಸ್ತಾರೆ. ಇನ್ನ ನಿರ್ಜಲ ಏಕಾದಶಿ ಮಳೆಗಾಲದ ಮೊದಲು ಸಂಭವಿಸುತ್ತದೆ. ಹಾಗೆ ಆದ್ದರಿಂದ ದೇಹವನ್ನ ಶುದ್ಧೀಕರಿಸಲು ಕೂಡ ಇದು ಸಹಾಯ ಮಾಡುತ್ತದೆ. ನಿರ್ಜಲ ಏಕಾದಶಿ ವ್ರತವನ್ನ ಆಚರಿಸುವವರನ್ನ ಮರಣದ ನಂತರ ನೇರವಾಗಿ ವಿಷ್ಣುವಿನ ವಾಸಸ್ಥಾನವಾದ ವೈಕುಂಠಕ್ಕೆ ಕರೆದೊಯ್ಯಲಾಗುತ್ತದೆ ಎಂಬುದು ಒಂದು ಜನಪ್ರಿಯ ನಂಬಿಕೆ ಅಂತಾನೆ ಹೇಳ್ಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಿರ್ಜಲ ಏಕಾದಶಿಯನ್ನ ಯಾವಾಗ ಆಚರಣೆ ಮಾಡಬೇಕು, ಅದರ ಹಿಂದಿನ ಕಥೆ ಏನು, ಹಾಗೆ ಮಹತ್ವ ಏನು ಅಂತ ತಿಳ್ಕೊಂಡಿದ್ದೀರಾ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಹರಿ ಓಂ ಅಥವಾ ಓಂ ವಾಸುದೇವಾಯ ನಮಃ ಅಂತಲೂ ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನ ಇನ್ನಷ್ಟು ಜನರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿಯನ್ನ ಹಂಚ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಪೂರ್ತಿ ನೋಡಿದ್ದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು.